ಹೈ ಸರಿ ಆತದ. ದೊಡ್ಡ ಬಡ ಬಡ ಕಸ ಹೊಡೆದು ಒಂದೆರಡು ಒಗ್ಯಾನದ ಒಗ್ಯಾನ ಮಾಡಿದ್ರೆ ಕೆಲಸ ಮುಗಿತೈತಿ. ಬಾಂಡೆ ಅಂಕರ್ ಆಗಲೇ ತಿಕ್ಕಿಟ್ಟೇನಿ. ನಾಳೆ ಒಂದು ಬಿಡ್ತಾನ, ಇನ್ನು ಇವತ್ತು ಬಿಡ್ತಾನ, ನಾಳೆ ಬಿಡ್ತಾನೆ. ಬ್ಯಾಸಿಗೆಲ್ಲ ಈಗ ಸರಿತ್ನಾಗ ನೀರನ್ನು ಬಿಡವಲ್ಲ, ಕುಡಿ ನೀರು. ಇಲ್ಲ ತಂದ್ರೆ ಕೆರೆಗೆ ಹೋಗ್ಬೇಕು ಮತ್ತೆ ನೀರು ತರಾಕ. ಏನು ಕಾಡ್ತಾನ ಇವನ್ನೆಲ್ಲ ಅವ ದೊಡ್ಡ ದೊಡ್ಡ ನೀರೇ ಬಿಡೋದಿಲ್ಲ. ನೊಳ ಬಂದ್ ಬಂದ್ರೆ ಎಲ್ಲಾರು ಮತ್ತೆ ಹಿಡಿವಾರ, ಮತ್ತು ಕುಡಿಯಾಕ ಸಾಲ್ಬೇಕಲ್ಲ ಮತ್ತೆ ಎಲ್ಲರಿಗೂ. ಹಂಗಾಗಿ ಗದ್ಲ ಗದ್ಲ ಆಗ್ಬಿಡ್ತೈತಿ. ಮನೆಗೆ ಒಂದು ನಳ ಬಿಟ್ಟಾವ ಅಂತಂದ್ರು ಮಾಡಿಸ್ಕೊಂಡೇವ ಅಂತಂದ್ರೆ ಜಗ್ ಸಣ್ಣ ನೀರು. ಮೊದ್ಲು ತೆಗ್ನ್ಯಾಗಿತ್ತು, ತೆಗ್ನ್ಯಾಗ ಇಳಿದು ನೀರು ತುಂಬ್ತಿದ್ವಿ, ಬರ್ರನ ತುಂಬ್ತಿತ್ತು ಜಗ್ಗ ದಪ್ಪ ನೀರು. ಇದು ಇಳಿದು ಹತ್ತದ ಆಗಂಗಿಲ್ಲ ಅಂತಂದು ಮ್ಯಾಲೆ ಮಾಡಿಸ್ಕೊಂಡ್ವಿ, ಹುಗ್ತಿ ಹಾಕಿ ಜಗ್ಗ ಸಣ್ಣ ಬರಾಕತ್ ಬಿಡ್ತಾವೆ ಎಲ್ಲಾರು ಹಿಡ್ಯಾಕತ್ ಕುಟ್ಲೆ. ಈಗ ಹಂಗಾಗಿ ಸಣ್ಣ ಆದ ಕುಟ್ಲೆನ ದೌಡ್ ಬೀಳ್ ಮತ್ತು ಬಿಟ್ಟಾಗ ಮಾಡ್ತಾನ, ಹೊಳ್ಳಿ ಬಂದ್ ಮಾಡ್ಬಿಡೋದು. ರಮ್ಯ ಒಂದಿಟ ಪ್ಯಾಟಿಗೆ ಹೋಗ್ಬರೋಣ, ರಬ್ಬರ್ ಬಂಡು ಕ್ಲಿಪ್ ಬೇಕಾಗ್ಯಾವು, ಟಿಕ್ಳಿ ಅದು ಇಲ್ಲ. ಮತ್ತು ಸುಮ್ಮನೆ ಅಲ್ಲೇ ಆದ್ರೆ ಮತ್ತು ಇವ್ರನ್ನ ಕರ್ಕೊಂಡು ಹೋಗ್ಬೇಕು, ಇವ್ರು ಹೊಲಕ್ಕೆ ಹೋದ್ರಂದ್ರೆ ಆಗೋದಿಲ್ಲ. ಅಕ್ಕನ ಕರ್ಕೊಂಡು ಹೋಗ್ಬೇಕಂತಂದ್ರೆ ಹೊಲಕ್ಕೆ ಅದು ಬುತ್ತಿ ಕಟ್ಟೋದಿರ್ತೈತೆ, ಆಗೋದೇ ಇಲ್ಲ. ಅದಕ್ಕೆ ಟಿಕ್ಳಿ ಅದು ಭಾಳ ಇಲ್ಲ. ಮತ್ತು ನೀನು ಊರಿಗೆ ಹೋದ್ವಿ ಅಂದ್ರೆ ಬೇಕಾಕವ, ಅದಕ್ಕೆ ತೊಗೊಂಬರೋಣಂತ ಹೋಗಿ. ಖಾಲಿ ಇದ್ದಂದ್ರೆ ಹೇಳ, ಒಂದಿನ ಹೋಗ್ಬರೋಣಂತ ನಾನು ಊರಿಗೆ ಹೋಗ್ರಾಗ. ಪ್ಯಾಟಿಗೆನಾಕ ಹೋಗ್ಬರೋಣಂತ ತಗೋ, ಒಂದಿನ ದೌಡೆದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹತ್ರ ಸುಮಾರು ಹೋಗ್ಬಿಡೋಣ. ಹೆಂಗೋ ಬಸ್ ಬರ್ತಾವ ಮುಂಜಾನೆ ದೌಡ. ನೀವು ಆಟೋದಾರಿಗೆ ಕಾಯ್ಕೊಂತ ಕುಂತ್ರೆ ಕೆಲಸ ಆಗೋದಿಲ್ಲ, ಮತ್ತು ಅವ್ರು ತುಂಬುತನ ಬಸ್ ಮುಂದೆ ಬಿಡುವಾರ ಅವ್ರು. ಬಡ ಬಡ ಮುಂಜಾನೆ ಹತ್ತಕ್ಕೆ ಹೋದ್ವಿ ಅಂದ್ರೆ ಅಕ್ಕ ಗದ್ಲಿರಂಗಿಲ್ಲ. ಬಡ ಬಡ ಇದು ಸ್ಟೇಷ್ನರಿ ಅಂಗಡಿಗೆ ಹೋಗಿ ನಮ್ಗೆ ಏನು ಬೇಕು ನೋಡು ತೊಂಬರೋಣಂತ, ನಿಂಗೆ ಏನೇನು ಬೇಕು ಕೊಡ್ಸ್ಕೊಂಬರ್ತೇನೆ ಅಂತಕ್ಕ. ನಾ ಯಾವ ಅಷ್ಟ ಮಾಡ್ಬೇಕು. ನೀಲಾ ಬರ್ರಿ ಒಳಗೆ. ಏ ಬಾ ಒಳಗೆ. ಏನೇವ ಗೊತ್ತ ಸಿಗೋಲ್ಲ ನಾವು ನಿಮ್ಗೆ? ನಿನ್ಗೆ ಗೆಳತಿ ರಾಧಾ ನಾನು ಗೊತ್ತ ಸಿಗೋಲ್ಲ ನಿನ್ಗೆ? ಅಯ್ಯಯ್ಯ ರಾಧಾನ, ಏ ಎಸ್ವರ್ಗೆ ಮೊದ್ಲು ದಪ್ಪ ಇದ್ವಾ, ಗೊತ್ತಾ ಹತ್ಲಿಲ್ಲ. ಕುಂದ್ರ ಬರ, ಆರಾಮದ ಯಾರದ? ಆರಾಮದೇನ್ವ ನೀಲ? ನಿನ್ನೆ ಅಪ್ಪಾರ ಇದಕ್ಕೆ ಹೊಲಕ್ಕೆ ಹೊಂಟಿದ್ರಲ್ಲ, ಕೇಳಿನೆ ನೀಲ ಆರಾಮದಾಳ್ರಿ ಅಂತೇಳಿ ಬಂದ ನೋಡ್ಬಾ ಅಂತಂದ್ರೆ, ಹಂಗಾಗಿ ಜೀವ ತಡಿಲಿಲ್ವ ನನಗೂ. ವಾದಿನ ಆಗಿತ್ತು, ಬಟ್ಟೆನೇ ಆಗಿದ್ದಿಲ್ಲ. ಹಂಗಾಗಿ ಸುಚಿ ನಾನು ಕೂಡ ಬಂದ್ವಿ. ಸುಚಿತ್ರ ನಿಂತ ಅಲ್ಲಿ ಹೊರಗೆ ಯಾರ್ದ ಫೋನ್ ಬಂತಂತ ಮಾತಾಡ್ಕೊತ ನಿಂತಿದ್ಲಕ್ಕಿ. ಆರಾಮದೇವ ನೀಲ ನೀನು? ಯವ್ವ ಎಷ್ಟು ದಿನ ಆಗಿತ್ಲೆ ನೀನು ನೋಡಿ, ಇನ್ನು ಫೋನ್ ನಂಬರು ಇಲ್ಲ ಏನಿಲ್ಲ. ನಾವು ಬಂದ ನೀವು ಬಂದಿರಂಗಿಲ್ಲ, ನೀವು ಬಂದ ನಾವು ಬಂದಿರಂಗಿಲ್ಲ. ಹೆಂಗದೀವ, ಆರಾಮದಿಯಾ? ಎಲ್ಲ ಗಂಡ ಮನೆ ಕಡೆ ಹೆಂಗದಾರ, ಆರಾಮದಾರ ಅಲ್ಲಿ ಎಲ್ಲರೂ? ಚಲೋ ಅದಾರ ಅಲ್ಲಿ? ಯವ್ವ ಏನು ಚಲೋ ಬಿಡ, ಇಲ್ಲೇ ಹೊಲ ಮನೆಗೆ ಕೆಲ್ಸಕ್ಕೆ ಹೋದಾರಲ್ಲ ಮಾಡ್ದಾರಲ್ಲ, ಅಲ್ಲಿ ದಿನಂಪ್ರತಿ ಹೊಲಕ್ಕೆ ಹೋಗ್ಬೇಕು ನೋಡ್ವಾ. ಹಂಗಾಗಿ ಗೊತ್ತು ಸಿಕ್ಕಿಲ್ಲ ನಿನಗೆ. ಸೊರಗೆ ಮುಂಜಾನೆ ದೌಡು ಇದು ಹತ್ತು ಗಂಟೆಗೆ ಹೊಲಕ್ಕೆ ಹೋದ್ವಿ ಅಂದ್ರೆ ಸಂಜೆಗೆ ಆರರ ಥರ ನೋಡ್ವಾ ಕೆಲಸ ನಮ್ಮದು. ಹೌದಾ, ಹೊಲಕ್ಕೆ ಹೋಗಿರ್ತೇನೆ ಅಲ್ಲೇ? ಇಲ್ಲಿ ಒಟ್ಟ ಹೋಗಿದ್ದಿಲ್ವಾ ನೀನು? ಅಯ್ಯವ್ವ ಏನು ಮಾಡ್ಬೇಕು ಕೂಡ, ಹೋಗುದ ನೋಡ್ವಾ, ನಮ್ಮ ಅತ್ತಿ ಮನ್ಯಾಗ ಇರ್ತಾವ, ಹಂಗಾಗಿ ನಾವು ಹೋಗ್ಬಿಡ್ತೇವೆ ನೋಡಿ ಗಂಡ ಹೆಂಡತಿ ಮತ್ತು ನಮ್ಮ ನೆಗೆನ್ನಿ ನಮ್ಮ ಐದ್ನಷ್ಟ್ರು ಕೂಡಿ ಹೊಲ ಹೊಲ ಮನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಆರಕ್ಕೆ ಮನೆ ಬರ್ತೇವೆ ನೋಡ್ವಾ. ಸುಚಿತ್ರ ಆರಾಮದಿಯಾ ಅಲ್ಲಿ? ಹ್ಞೂ ನೀಲ್ಲ ಆರಾಮದೇನು ನೋಡು. ನಿನ್ನೆ ಅಪ್ಪಾರ ಬೆಟ್ಟಾಗಿದ್ರಲ್ಲ, ಹಂಗಾಗಿ ಕೇಳಂತ ಬಂದ ಅಂತಂದ್ರಂತ, ಹಂಗಾಗಿ ಬಾರ್ಲೆ ಹೋಗ್ಬರೋಣ ಅಂತಂದ್ರ ರಾಧಾ, ಹಂಗಾಗಿ ಬಂದೀವಿ ನೋಡುವ. ಆರಾಮದಿಯೇನಿಲ್ಲ ನೀನು? ನಾನು ಆರಾಮದೇನವ. ನೀ ಆರಾಮದಿಯಲ್ಲ? ಎಷ್ಟು ದಿನ ಆಗಿತ್ಲೇವ, ಯಾರೋ ಬೆಟ್ಟಿನ ಆಗಿದ್ದಿಲ್ಲ. ಭಾರಿ ಚಲೋ ಆತ್ ಬಿಡು ನೀವು ಬಂದಿದ್ದು. ಬೆಟ್ಟಾಗಿದ್ದೆ ಇಲ್ವಾ ಇವ ಒಟ್ಟ. ಹಂಗಾಗಿ ರಾತಿದ ನಂಬರ್ ಐತೆ ನನ್ನ ಕಡೆ, ಆಕೆ ಹಚ್ಚಿರ್ತಾಳೆ ನಾನು ಹಚ್ಚಿರ್ತೇನೆ, ನಿಂದ ನಂಬರ ಇಲ್ಲ ನನ್ನ ಕಡೆ. ಹಂಗಾಗಿ ಮತ್ತು ಹಂಗೆ ನಿಮ್ಮ ವಾರದ ಬೆಟ್ಟದಾಗ ಕೇಳೋದು ಬಂದಾಗ ಅದು ಅದಕ್ಕೆ ಬೆಟ್ಟಾಗೆ ಬಂದ್ರ ತಡಿ ಅಂತ ಇಬ್ರು ಬಂದೀವಿ ನೋಡ್ಬಾ. ನಿನ್ನ ಗಂಡನ ಮನೆ ಕಡೆ ಹೆಂಗದಾರ ಅಲ್ಲಿ? ಆರಾಮದಾರ ಎಲ್ಲರೂ? ಹೆಂಗೆ ಚಲೋ ಅದಾರನ ಹೆಂಗೆ ಅಲ್ಲಿ? ಎಲ್ಲರೂ ಚಲೋ ಅದಾರ ನೋಡ. ನಮ್ಮ ಗೋಣಿಗೆ ನೀನು ಬಾ ಚಲೋ ಅದ ನಮ್ಮ ಕಮಲಕ್ಕ. ಮತ್ತು ನಮ್ಮ ಮಾವಾರು ಎಲ್ಲರೂ ಚಲೋ ಅದಾರ, ನಮ್ಮ ಅಕ್ಕನ ಮಕ್ಕಳು ಅದೆಲ್ಲರೂ ಚಲೋ ಅದಾರ ನೋಡು, ಭಾಳ ಹಚ್ಕೋತಾರ. ಕೂಡೇ ಅದೇವು ನೋಡುವ ನಾವು. ಜಗ್ಗ ಹೊಂದ್ಕಿ ಅದೆಲ್ಲ ಒಟ್ಟು ಚಲೋ ಐತೆ ನಮ್ದು ಗಂಡನ ಮನೆ ಎಲ್ಲ. ನಿಮ್ದು ಹೆಂಗೈತ್ಲಿ ಅಲ್ಲಿ? ಹಾಂ, ಹಂಗೆ ಚಲೋ ಐತೆ ಅಂದ್ರೆ ಚಲೋ ಐತಿ, ಇಲ್ಲಾಂದ್ರೆ ಇಲ್ಲ ನೋಡುವ. ಹಂಗೆ ಕಿರಿಕಿರಿ ಹಂಗೆ ನೆಗೆನರ ಜೊತೆ ನಾವು ಮೂರು ಮಂದಿ, ನಮಗಿಬ್ರು ಹೆಣ್ಮಕ್ಳ. ಹಂಗಾಗಿ ಈಗ ಇಬ್ರು ಕೂಡಿದೇವಿ, ಒಬ್ಬಾಕಿ ಬ್ಯಾರೆ ಹೋಗಿ ಮಾಡುವ ನಾವು. ಮತ್ತು ನಮ್ಮದು ಹಂಗೆ ಹೊಲದ ಕೆಲಸ, ಒಕ್ಕಲ್ತನದ ಮನೆ ಕೊಟ್ಟಾರ, ಮತ್ತು ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಕತೆ. ಇದ್ರಾಗ ಒಟ್ಟು ಆಕಿ ಹೊಂದ್ಕೊಂಡು ಹೋಗ್ಕಳ, ಹಂಗೆ ನಡ್ದತ್ ನೋಡುವ ನಮ್ಮದು. ಚಲೋ ಆತು ಬಿಡುವ ಇವ, ಎಲ್ಲರೂ ಬೆಟ್ಟ ಆದ್ವಿ. ಮತ್ತು ಉಳ್ಕಿದಾರ್ಲೇ ಆಕಿ ಎಂಕವ್ವ, ಆಕಿ ಮಂಜುಳಾ ಅದು ಅವರು ಎಲ್ಲೆಲ್ಲಿ ಅವ್ರನ್ನ ಎಲ್ಲೆಲ್ಲಿ ಕೊಟ್ಟಾರ? ಅವ್ರು ಆರಾಮದಾರ? ಅವ್ರು ಅವರು ಇಲ್ಲಿ ಬಂದಾಗ ಅಷ್ಟೇ ಬೆಟ್ಟ ಹಾಕಾರ ಬಿಡಾನಿಲ್ಲ. ನಮ್ಗೆ ಅವರು ಅಷ್ಟೇನು ಫೋನ್ಯಾಗ ಅದು ಅವ್ರ ನಂಬರ್ ಅದೇನಿಲ್ಲ. ನಾವ ನೋಡಿ ಸುಚ್ಚಿ ನಾನು ಅಷ್ಟೊಂದು ನೋಡಿ ಈಗ ಮಾತಾಡೋದು ಫೋನ್ಯಾಗ. ನಿಂದೊಂದು ನಂಬರ್ ಕೊಡು ನಮ್ಗೆ, ಆಗಾಗ ಹಚ್ಚು ನೀನು, ನಾವು ಹಚ್ತೀವಿ. ರಮ, ಇದು ಒಂದು ಟಕ್ಕಾರಿಗೆ ಸ್ವಲ್ಪ ಏನಾರ ಚಹಾ ಅದು ಮಾಡ್ಕೊಂಬ ಹೋಗು. ಹ್ಞೂ ಅಕ್ಕ, ನೀವು ಮಾತಾಡ್ಕೊತ ಕುಂದಿರಿ, ಚಹಾ ಮಾಡ್ಕೊಂಬರ್ತೇನೆ. ಅವೇ ಇರ್ಲಿ ಬಿಡ, ಏನು ಬೇಡ. ಆರಾಮದ ಯಾವ ನೀನು? ಇಲ್ಲ ಅಕ್ಕ, ಮಾತಾಡ್ಕೊತ ಕುಂದಿರಿ, ಬಾ ದಿನಕ್ಕೂ ಬಂದಿರಕ್ಕ, ಮಾಡ್ಕೊಂಬರ್ತೇನೆ ಅಕ್ಕ ಚಾನ. ಕುಂದಿರಕ್ಕ ನೀವು. ಇರ್ತೀನಿ ನಾನಿಲ್ಲ ಇನ್ನು? ಇರ್ತೇನಿಲ್ಲ ಸುಚ್ಚಿ, ನಮ್ಮ ಇವ್ರು ಕಾಕಾರ ಮನೆ ಓಪ್ನಿಂಗ್ ಐತಲ್ಲ, ಅದಕ್ಕೂ ಆಕತ್ತ ಅಂತಂದು ಬಂದೆ. ಓಪ್ನಿಂಗ್ ಅದು ಮುಗಿಸಿ ಹೋಗ್ಬೇಕು ನೋಡುವ. ನೀವು ಇರ್ತೀರೇನು ಇಬ್ರು? ಏ ಅವ್ವ ಹೋಗ್ಬೇಕು, ಮ್ಯಾಗಿಂದ ಮ್ಯಾಗ ಫೋನ್ ಬರತ್ತವ ಗಂಡನ ಮನ್ಯಾಗಿಂದ. ನಾವ ಇನ್ನೊಂದು ವಾರ ಬರ್ತೇನೆ ರೀ ಅಂತಂದು ಹೇಳೇನೆ. ಏನು ಹೋಗುತ್ತವ ಇನ್ನೊಂದು ವಾರ ಬಿಟ್ಟು ನೋಡು. ಅವಲಕ್ಕಿ ನಾ ಮಾಡ್ಬಿಡ್ತೇನೆ ತಡಿ, ಹೆಂಗೂ ಭಾಳ ದಿನಕ್ಕೆ ಬಂದಾರ ಅವ್ರ ಅಕ್ಕಾರ ಪಾಪ. ಹಂಗೆ ಚಾದ ಮ್ಯಾಗ ಏನು ಕಳ್ಸೋದು, ಅವು ಇದ್ರೆ ಅವಲಕ್ಕಿ ಮಾಡ್ತಿದ್ಲೆ, ಇಲ್ಲ ನಾನು ಮಾಡ್ಬಿಡ್ತೀನಿ ತಡಿಕೆ. ಹೊಲಕ್ಕೆ ಹೋಗ ಎಷ್ಟೊತ್ತಿ ಬರ್ತಾಯೇನೆ. ಬಡ ಬಡ ಸ್ವಲ್ಪ ಅವಲಕ್ಕಿ ಹಚ್ಚಿ ಚಕ್ಲಿ ಅದಾವ, ಚಕ್ಲಿ ಅವಲಕ್ಕಿ ಹಾಕೊಡ್ತೇನೆ, ಹಿಂದಗಡೆ ಚಾ ಮಾಡ್ಕೊಡ್ತೇನೆ. ಇವ್ರು ಉಪ್ಪು ಖಾರ ನೋಡ್ತೀನಿ ತಡಿ. ಹ್ಞೂ ಹ್ಞೂ ಚಲೋ ಆಗ್ಯಾವ ಉಪ್ಪು ಖಾರ ಎಲ್ಲ ಚಲೋ ಆಗ್ಯಾವು. ಬಡ ಬಡ ಹಾಕಿ ಆರ್ತವೆ ನಾವು. ರಮ ಹೋಕ ಬಾ ಇಲ್ಲಿ. ಏನು ನಾಷ್ಟ ಮಾಡಕತ್ತೇನ್ಲೇ ಅವ್ರಿಗೆ? ನಾನು ಚಾ ಮಾಡ್ಕೊಂಬರಕ್ಕೆ ಹೋದಾಗ ಹೋದಾಗ ಅತ್ತ ಹೋದ್ಲೆ ಯಾಕೆ ಬರಲೇ ಇಲ್ಲ ಅಂತ ನಾ ಎದ್ದು ಬಂದು ನೋಡು. ಏ ಬೇಷ್ ಆತ್ ಬಿಡು, ಬಾ ದಿನಕ್ಕೂ ಬಂದಿದ್ರು ಅವರು. ಅವಲಕ್ಕಿ ಹೆಚ್ಚಿದೇನೆ? ಹ್ಞೂ ಅಕ್ಕ, ಬಾ ದಿನಕ್ಕೆ ಬಂದಾರಲ್ಲ ಅವ್ರು. ನೀ ಪಾಪ ಅಲ್ಲಿದ್ದ ಮತ್ತೆ ತಮ್ಮನಾಗಿದೆ ಇಲ್ಲಿ ಮಾತಾಡ್ಸಕ್ಕೆ ಬಂದಿದ್ರಲ್ಲ ನಿನ್ನ, ಹಂಗಾಗಿ ಚಾ ಆದ್ಮ್ಯಾಗ ಅಷ್ಟೇ ಏನು ಚಂದ ಅನ್ಸೋದಿಲ್ಲ ತಡಿ ಅಂತೇಳಿ ಅವಲಕ್ಕಿ ಮಾಡಿದ್ನಕ್ಕ. ಅದಕ್ಕೆ ಅವಲಕ್ಕಿ ಮಾಡಿ ಸ ಚಕ್ಲಿ ಇದ್ವು ಅಕ್ಕ, ಮೊನ್ನೆ ಅವು ಮಾಡಿದ್ಲಲ್ಲ ಅವು ಚಕ್ಲಿ, ಇವನ್ನ ಅವಲಕ್ಕಿ ಹಾಕಿ ಕೊಟ್ರತ ಅಂತ ಹೇಳಿ ಇವನ್ನ ಹಾಕಿ ಕೊಡಕ್ಕ ಅವ್ರಿಗೆ ಚಾ ಮಾಡ್ತೀನಕ್ಕ. ಚಲೋ ಆತು ನೋಡ್ರಮ್ಮ ನಾಷ್ಟ ಮಾಡಿದ್ದು. ನನಗೂ ಹೊಳಿಲಿಲ್ಲ ನೋಡಿ ತಲೆ, ನನ್ನ ತಲೆ ಹೇಳ್ಬೇಕಂತಂದ್ರೆ ಹಂಗೆ ಮಾತಾಡೋದಲ್ಲ, ಹಂಗೆ ಚಾ ಮಾಡ್ಕೊಂಬ ಅಂತಂದೆ. ಇವ ಬೇಷ್ ಆತ್ ಬಿಡೋರು, ಬಾ ದಿನಕ್ಕೆ ಬಂದಿದ್ರು ಪಾಪ. ಅದೇ ಅಕ್ಕ, ನಾ ಅವಲಕ್ಕಿ ಹೇಳ್ತೀನಿ, ನೀ ಹಾಕೊಂಡು ಹೋಗಿ ಕೊಡಕ್ಕ, ನೀನು ಹಾಕೊಂಡು ಹೋಗಿ ಕುಂದ್ರೆ ನಾ ಚಾ ಮಾಡ್ಕೊಂಡ್ ಬರ್ತೇನಕ್ಕ. ನೀನು ಬಾ, ಎಷ್ಟು ಎಷ್ಟು ಕೂಡ ತಿನ್ನೋಣಂತ ಹಿಂದಗಡೆ ಚಾ ಮಾಡಕ್ಕೆ ಬರ್ತೈತಿ. ಇಲ್ಲ ಅಕ್ಕ, ನೀವು ಇದನ್ನ ಮಾಡ್ರಿ, ಚಾ ಮಾಡ್ಕೊಂಡ್ ಬರ್ತೇನೆ. ಮತ್ತೆ ಕುಂತ್ರ ಇದಾಗಂಗಿಲ್ಲ, ನಾ ಚಾ ಮಾಡ್ಕೊಂಡ್ ಬರ್ತೇನೆ, ನೀವು ತಿನ್ರಿ ಅಕ್ಕ, ನಾ ಹಿಂದಗಡೆ ತಿಂತೇನೆ. ನೋಡಕ್ಕ ಎಷ್ಟು ಇರ್ಲಿ ನಾ ಅವಲಕ್ಕಿ? ಹ್ಞೂ ಇರ್ಲಿ ಅಷ್ಟು ಅಕ್ಕ. ಇವ್ನು ಕೊಡಕ್ಕ, ನೀವು ಹೋದೆ ನಾ ಚಾ ಕಿಟ್ಟು ಬರ್ತೇನಕ್ಕ. ಹ್ಞೂ ಮಾ ಕೊಡ್ತೇನೆ.
ಚಾ ಸಣ್ಣಗಿರ್ತಂತೇಳಿ ಅವ್ರು ತಿನ್ನೋದು ಆತಂದ್ರೆ ಬಿಸಿ ಬಿಸಿ ಚಾ ಸೋಸ್ ಕೊಡಕ್ಕೆ ಬರ್ತೈತಿ. ಹುಳಿ ಒಂದಿಟ್ಟು ತೆಗ್ದೇನಿ. ಈಗ ಅಪ್ಪಾರ ಹೊಲ್ದಾಗಿಂದ ಬಂದ್ರಂದ್ರೆ ಅವರಿಗೆ ಹುಳಿ ಚುಚ್ಚುಮರಿ ಕಲಿಸ್ಕೊಡ್ತೀನಿ. ಅವ್ರ ಜೀವದಾರ ಇದು ಹಸ್ಕೊಂಬಂದಿರ್ತಾರೆ ಮಧ್ಯಾಹ್ನ ಉಂಡು ಉಂಡ ಮ್ಯಾಗ ಮತ್ತೆ ಕೆಲಸ ಜಾಸ್ತಿ ಆಗಿರ್ತೈತೆ, ಮತ್ತು ಹಸುವಾಗತ್ತಿ ಪಾಪ. ನಾವು ಹಾಕಿ ಕೊಟ್ರೆ ತಿಂತಾರ, ಇಲ್ಲ ತಂದ್ರೆ ಚಾ ಆದ್ಮ್ಯಾಗ ಇದ್ದು ಬಿಡ್ತಾರೆ, ಮತ್ತು ರಾತ್ರಿ ಊಟತನ. ಅದಕ್ಕೆ ಚುಮ್ಮರಿ ಚಾ ಮಾಡ್ತೀನಿ ಅವ್ರಿಗೆ ಬಂದ್ರಂದ್ರೆ. ಇದು ಹುಳಿ ಐತೆ, ಚುಮ್ಮರಿ ಕಲ್ಸೋದಷ್ಟೇ. ಅದ ಸುಚಿತ್ರ ತಗೋರಿ ಅಷ್ಟನ. ಅದ್ನಾಕೆಲ್ಲ ಹಣಗ್ಲಾಕೊಳಕ್ ಹೋಗಿದ್ರಿ ಬಿಡನಿಲ್ಲ. ಒಂದು ಸ್ವಲ್ಪ ಚಾ ಮಾಡಾತಿದ್ರಿ, ಚಾ ಅದು ಕುಡಿತಿದ್ರ, ಮತ್ತೆ ಯಾಕೆ ಅವಲಕ್ಕಿ ಇದು ಮಾಡಿದ್ರಿ? ನಮ್ಮ ತಂಗಿ ಮಾಡಿ ಅವಳು ಹೆಂಗೆ ಮಾಡಿ ಅವಳು ರುಚಿ ನೋಡ್ರಿ. ಆಕೆ ಭಾಳ ದಿನಕ್ಕೆ ಬಂದಿದ್ರಲ್ಲ, ಹಂಗೆ ಚಾ ಆದ್ಮ್ಯಾಗ ಏನಿದು ಮಾಡಿದ್ರ ಅಂತ ಹೇಳಿ ಅವಲಕ್ಕಿ ಅವರ ಚಕ್ಲಿ ಇದು ಮಾಡಿಟ್ಟಿದ್ರ, ಅದಕ್ಕೆ ಸ್ವಲ್ಪ ಬಿಸಿ ಅವಲಕ್ಕಿ ಹಚ್ಚಿದ್ರ ಅಂತ ಹಚ್ಚಾಳ ನೋಡ್ರಿ ರುಚಿ ಹೆಂಗೆ ಮಾಡ್ಯಾಳ. ಹುಳ ಹುಡುಗಿ ಕೆಲಸ ಹಚ್ಚಕ್ ಬಂದಂಗಾತ್ ನೋಡ್ ನಾವು. ಏ ತಿನ್ರಿ ಹೆಂಗ ನೋಡ್ರಿ ರುಚಿ ನೋಡ್ರಿ, ಭಾಳ ಹಾಕಿಲ್ ತಗೋರಿ. ಮಸ್ತಾಗ್ಯಾವ ಅವಲಕ್ಕಿನೂ ಚಲೋ ಆಗ್ಯಾವ, ಚಕ್ಲಿ ಮಸ್ತಾಗ್ಯಾವ ನೋಡನಿಲ್ಲ. ಅವ್ವ ಮಾಡ್ಯಾವಳ ಸುಚಿತ್ರ ಚಲೋ ಆಗ್ಯಾವ. ರಮ್ಯ ಅಕ್ಕರಿಗೆ ಚಕ್ಲಿ ತೊಂಬ ಇಲ್ಲಿ. ಏ ಬ್ಯಾಡ್ವಾ ಸಾಕು ನೀಲ, ಇನ್ನೂ ಅವಲಕ್ಕಿ ಅದಾವು ಬ್ಯಾಡ್ವಾ ಸಾಕು. ಅಕ್ಕ ತಗೋರಕ್ಕ ಚಕ್ಲಿನ. ಅವಿ ಸಾಕವಿ ಬೇಡ, ಇದು ಅವಲಕ್ಕಿ ಭಾಳ ರುಚಿ ಮಾಡಿವ ಅಂತ ಚಲೋ ಆಗ್ಯಾವ ನೋಡು ಅವಲಕ್ಕಿ ಅವಿ. ಅವಿ ನನಗೂ ಬೇಡವಾ ಚಕ್ಲಿ, ಅವಲಕ್ಕಿ ಭಾಳ ಹಾಕಿರಿ ಬೇಡವಾ ಸಾಕವಿ ಚಕ್ಲಿ ಬೇಡ. ಏ ಹಾಕ ನೀ ಐಕ್ನ ರಮ್ಯ ಹಾಕು ಒಂದೊಂದು ಹಾಕು. ಏ ಅವಿ ಬೇಡ ಹಾಕಿ ಬಿಟ್ಟಲ್ಲ. ಏ ತಿನ್ರಕ್ಕ ಹೆಂಗಾಗ್ಯಾವ ನೋಡ, ಅವ್ವಾರು ಮಾಡಿದ್ರು ನೋಡ ಚಲೋ ಆಗ್ಯಾವ ಅಕ್ಕ ಚಕ್ಲಿ. ಅವಿ ಸಣ್ಣರಿದ್ದಾಗ ನಾನು ಇದು ಚಿಗವರದ ಕೈ ರುಚಿ ಜಗ್ಗ ನಾವು ಅವ್ರು ಮಾಡಿ ಕಳ್ಸ್ಯಾರವ ಅಂತಂದ್ರೆ ನಮ್ದು ಡಬ್ಬಿ ಬಿಡ್ತಿದ್ವಿ, ನೀಲಂದ ಕೊಡ್ಲೆ ಕೊಡ್ಲೆ ಅಂತಂದು ಹಾಕಿದ್ವ, ಇಸ್ಕೊಂಡ್ ತಿಂತಿದ್ವಿ ನೋಡು ಚಕ್ಲಿ. ಇಂಥವು ಶನಿವಾರಕ್ಕೊಮ್ಮೆ ಪಲಾವ್ ಇರ್ತಿತ್ತ ನಮ್ದು ಶಾಲ್ಯಾಗ ಊಟ ಇರ್ತಿತ್ತಲ್ಲ, ಆ ಚಕ್ಲಿ ಮತ್ತು ಇಂಥವು ಶನಿವಾರಕ್ಕೊಮ್ಮೆ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿ ಕಳಿಸಿದ್ರ ಅವ್ವಾರು. ಇದು ಪಲಾವ್ ಹಾಕಿಸ್ಕೊಂಡು ಪಲಾವ್ನಾಗ ಮ್ಯಾಗ ಇದನ್ನ ಚುಮ್ಮರಿ ಅದೆಲ್ಲ ಉದುರಿಸ್ಕೊಂಡು ತಿಂದು ಚಕ್ಲಿ ಅದು ತಿಂತಿದ್ವಿ ನೋಡುವ ನಾವು ಶಾಲೆಗೆ ಹೋಗೋ ಮುಂದೆ. ಅದೊಂಥರ ಶಾಲೆದು ಜೀವನನ ಚಂದ ಇತ್ತಾಗ. ನೀವು ತಂದಿದ್ದು ನಂಗೆ ಕೊಡೋದು, ನಾವು ತಂದಿದ್ದು ನಿಂಗೆ ಕೊಡೋದು, ಹಂಚ್ಕೊಂಡು ತಿನ್ನೋದು ಅದು ಭಾರಿ ಚಂದ ಇತ್ತಾಗ ಶಾಲೆ. ಸಣ್ಣರಿದ್ದಾಗ ಅಂಕ್ರ ಭಾರಿ ಚಲೋ ಐತೆ ನಮ್ದು. ಹೌದನಕ್ಕ ಕಟ್ಕೊಂಡು ಬರ್ತಿದ್ಲನಕ್ಕ ನೀಲಾಕ ಶಾಲಿಗೆ? ಹ್ಞೂ ಅವಿ ಆಕಿ ಕಟ್ಕೊಂಡ್ ಬರ್ತಿದ್ಲ. ನಾವು ಶಾಲ್ಯಾಗ ದಿನ ಅನ್ನ ಸಾರು ಇರ್ತಿತ್ತು, ಒಂದಿನ ಪಲಾವ್ ಅದು ಇರ್ತಿತ್ತ. ಆಕಿ ಏನಾರ ತಂದಿದ್ದು ನಮಗೆ ಕೊಡ್ತಿದ್ಲ, ನಾವು ಶಾಲ್ಯಾಂದ ಒಟ್ಟು ಪಲಾವ್ ಅದು ಹಾಕಿಸ್ಕೊಂಬರ್ತಿದ್ವಲ್ಲ, ಆಕಿ ಕೊಟ್ಟು ಕೊಡ್ತಿದ್ವಿ. ಆಕಿ ಕಟ್ಕೊಂಬರ್ತಿದ್ಲ. ಇಲ್ಲ ತಂದ್ರೆ ಶಾಲ್ಯಾಗ ಒಂದೊಂದು ದಿನ ಉಂತಿದ್ಲ ಆಕಿನು, ಅನ್ನ ಸಾರು ಪಲಾವ್ ಅದು ಉಂತಿದ್ಲ. ಅವಾರ ಮಾಡಿ ಕಳಿಸ್ದಿನ ಕಟ್ಕೊಂಡು ಬರ್ತಿದ್ಲ, ಇಲ್ಲ ತಂದ್ರೆ ಅಲ್ಲೇ ಉಂತಿದ್ಲ ಆಕಿನು ಅನ್ನ ಸಾರು ಇಂಥವು. ಹೌದನಕ್ಕ? ನೀರ ತಂದಿಲ್ಲ ತಡೆಕ ತೊಗೊಂಬರ್ತೇನೆ, ತಿನ್ರಿ ಅಕ್ಕ. ನಮ್ಮ ಇನ್ನೂ ಸವಲಕ್ಕಿ ಕೇಳಿಲ್ಲ ಅಕ್ಕಾರಿಗೆ. ಅವ್ವ ಬೇಡ ಮರೇ ಬೇಡ ನೀಲ, ನಮ್ಮ ಇನ್ನೂ ನೋಡಿಲ್ಲ ಇನ್ನೂ ಅವಲಕ್ಕಿ ಅದಾವ ಬೇಡ, ಮಧ್ಯಾಹ್ನ ಹೊಟ್ಟೆ ಊಟ ಮಾಡಿದ್ವಿ ನೀಲ ಸಾಕು ಮತ್ತು ಮರೇ ಬೇಡ. ಅವ್ವ ನನಗೂ ಬೇಡವಾ, ಎಂಥ ಚಲೋ ಆಗ್ಯಾವ ಅವಲಕ್ಕಿ ಸಾಕು ಇಷ್ಟ. ನೀರು ತೋರಕ್ಕ. ಅಕ್ಕ ಇನ್ನೊಂದೊಂದು ಅಡ್ಕ ಹಾಕಿಸ್ಕೊರೆ ಅವಲಕ್ಕಿನ. ಬೇಡ ಬಾವಿ, ಮಧ್ಯಾಹ್ನನೂ ರೊಟ್ಟಿ ಅದು ತಿಂತಿದ್ವಿ, ಹಸು ಇದ್ದಿದ್ದಿಲ್ಲ. ನೀನು ಅವಲಕ್ಕಿ ಮಾಡಕತ್ತಿದ್ರೆ ನಾವು ಬೇಡ ಅಂತಿದ್ದೀವ, ನಾವು ಚಾ ಮಾಡಕತ್ತ ಏನ್ರ ಕೆಲಸ ಮಾಡಕತ್ತಿದ್ದ ಬಿಡ ಅಂತ ಹಂಗ ಕುಂತೇವಿ. ಅವಿ ಪಾಪ ಸುಮ್ಮನೆ ದೌತಿ ಹಾಕೊಂಡು ನೀನು. ಏ ಅದೇನು ದೌತಿನಕ್ಕ ಪಾಪ ದಿನಕ್ಕೆ ಬಂದಿರಿ, ಹಂಗಾಗಿ ನಾನ ಮಾಡಿನಕ್ಕ. ಹಂಗ ಚಾ ಆದ್ಮ್ಯಾಗ ಚಲೋ ಅನ್ಸಲ್ ತಟಿ ಅಂತೇಳಿ ಭಾಳ ಏನು ಹಾಕಿಲ್ಲ ಅಕ್ಕ, ತಿನ್ರಕ್ಕ. ಅವಿ ಜಗ್ಷನಕ್ಕೆ ಬಿಡುವ ನಿಮ್ಮ ತಂಗಿ ಎಲ್ಲ ಮಾಡ್ತಾಳಲ್ಲ ನೀಲ ಕೆಲಸ ಅಡಿಗೆ ಅದೆಲ್ಲ ಮಾಡ್ತಾಳ, ಎಲ್ಲ ಮಾಡ್ತಾವಳು ಸುಚಿತ್ರ. ಇಂಥದ್ದು ಅಡಿಗೆ ಬರಂಗಿಲ್ಲ ನಂಗಿಲ್ಲ ನೋಡು. ಮತ್ತು ಅವ್ವಾರ ಹೊಲಕ್ಕೆ ಹೊದಗೆ ಹೋದ್ರಂದ್ರೆ ಈಕಿದೀಗ ಕಾಲೇಜ್ ಸುಟ್ಟಿ ಬಿಡ್ತಂದ್ರೆ ಆಕಿನ ನೋಡು, ಇಲ್ಲ ಕಾಲೇಜಿಗೆ ಹೋಗ್ರಾಗ ಎಲ್ಲ ಮಾಡ್ಯಾಕ ಬಿಡು, ರೊಟ್ಟಿ ಚಪಾತಿ ಮಾಡ್ತಾ, ಅನ್ನ ಸಾರು ಮಾಡ್ತಾ, ಎಲ್ಲ ಥರ ಪಲ್ಯ ಎಲ್ಲ ಮಾಡ್ತಾವಡು, ಮನೆಯಂದು ಹೊರೆ ಒಗ್ಯಾನ ಬಾಂಡೆ ಎಲ್ಲ ಮಾಡ್ತಾವಡು. ಚಲೋ ಬಿಡುವ ಅದು ಹೆಣ್ಮಕ್ಳು ಹೊರೆ ಕಲಿತು ಮರಿಬೇಕಂತಾರ ಹಿರಿಯರು, ಎಲ್ಲ ಕಲ್ತಾ ಬಿಡುವ ಜಗ ಚೆನ್ನಾಗದ ನಿಮ್ಮ ತಂಗಿ. ಅವೇ ನೀನು ಕುಡಿಬೇಕಿಲ್ಲ ಚಾನ? ನಾಷ್ಟನೂ ಮಾಡ್ಲಿಲ್ವಾ ನಮ್ಮ ಜೊತೆ ನೀನು? ಇಲ್ಲಕ್ಕ, ಈಗ ಅವರಂತ ಬರ್ತಾರಕ್ಕ ಹೊಲ್ದಾಗಿಂದ. ಅವ್ರು ಬಂದ್ಮ್ಯಾಗ ಎಷ್ಟ್ರಿಗೆ ಚಾ ಅದು ಮಾಡ್ಕೊಡ್ಬೇಕಕ್ಕ, ಅವಾಗ ಕುಡಿತೀನಿ. ಹೊಳ ಮಳ ಕುಡಿಯೋದಿಲ್ಲಕ್ಕ ಚಾ ನಾನು. ಕಾಲೇಜ್ ಇನ್ನೂ ಕಲಿಯಾತೀನವಿ, ಮುಗೀತ? ಇನ್ನೊಂದು ಆರು ತಿಂಗಳಕ್ಕ ಮುಗ್ಯಾಕ ಬಂತಕ್ಕ. ನಾನು ಇದು ಮಾಡೇನಕ್ಕ, ಬಿ ಎದು ಮಾಡೇನಕ್ಕ. ಮುಂದೆ ನೋಡ್ಬೇಕಕ್ಕ, ಮತ್ತೆ ಏನು ಹಚ್ಚೋದಾಕತಿ ನೋಡ್ಬೇಕು ನೋಡಕ್ಕ. ಮುಂದೆ ಎಮ್ ಎ ಬಿ ಎಡ್ ಮಾಡೋದೈತಕ್ಕ, ನೋಡ್ಬೇಕಕ್ಕ ಏನೇನಾಕತ್ತೆ. ಕಲೀರ್ವ ಯಾವ ಶಾಲಿನ ಚಂತಂಗ ಎಲ್ಲ ಇರೋದದ. ಮುಂದೆ ಮಂತ ಚಲೋ ಬಂದ್ವು ಅಂದ್ರೆ ನೌಕರಿ ಮಾಡ್ಸೋರ ಸಿಕ್ರಂಕರ್ ಚಲೋನ ಆಕತಿ. ಕಲತ್ ವಿದ್ಯೆ ಎಲ್ಲಿ ಹೋಗೋದಿಲ್ಲ, ಕಲೀರ್ವ ನೋಡಿ. ನಾವು ಕಲಿ ಟೈಮ್ನಾಗ ತೋರಿಸಿ ತೋರಿಸಿ ಲಗ್ನ ಮಾಡಿ ಕೊಟ್ಬಿಟ್ರೆ ನೋಡುವ ನಮ್ಮನ್ನ. ಆಗಿಂದ ಪರಿಸ್ಥಿತಿ ಹಂಗಿತ್ವ, ಒಟ್ಟು ಹೆಣ್ಮಕ್ಳು ಇದ್ರ ದೌಡ್ ಲಗ್ನ ಮಾಡ್ಕೊಡ್ಬೇಕು ಅನ್ನೋದು ಒಂದು ತಲೆಯಾಗ. ಹಾಗಾಗಿ ಮಂತನ್ ಚಲೋ ಬಂದ್ವು ಅಂದ್ರೆ ಇದು ಮಾಡ್ಬಿಡುವಾರ್ವ. ಈಗೇನು ಹಂಗಿಲ್ಲ, ಕಲೀರ್ವ ಯಾವ ಚಂತಂಗೆ ಕಲಿತು ಎಲ್ಲಾರು ಚಲೋತ್ನಾಗ ನೌಕರಿ ಮಾಡ್ರಿ. ಹ್ಞೂ, ಆಗಿಂದ ಒಂದು ಟೈಮ್ ಅದ, ಎಲ್ಲೇ ಟೆಂತ್ ಮುಗೀತು, ಇನ್ನೇನು ಸೆಕೆಂಡ್ ಇಯರ್ ಕಲಿಯಾಕತ್ತೇವ ಅಂತ ತೋರಿಸಿ ತೋರಿಸಿ ಲಗ್ನ ಮಾಡಿಬಿಡುವಾರಾಗ. ನಾವು ಆಕಿನೇನು ಈಗೇನು ತೋರಿಸೋದಿಲ್ವಾ, ಇನ್ನೂ ಸಣ್ಣಕ್ಕೆದಾಳ, ಕಲೀಲಿಕ್ಕಿ ನೌಕರಿ ಮಾಡ್ತೀನಂತಾಳ. ಮತ್ತು ಅಪ್ಪಾರಿಗೂ ಕಲ್ಸೋ ಮನಸ್ಸೈತೆ ಆಕೆಗೆ, ಕಲಿಸುವಲ್ರಕ್ಕ. ಏನು ಕಲಿತ ವಿದ್ಯೆ ಇರ್ಬೇಕಾ ಹೆಣ್ಮಕ್ಳ ವಿದ್ಯೆ, ಅದಕ್ಕೆ ಆಕೆ ಕಲಿಸ್ ಒಟ್ಟು ನೌಕರಿ ಮಾಡ್ತೀನಿ ಅಂತಾಳ. ಹಾಗಾಗಿ ನೋಡ್ಬೇಕು, ಈಗೇನು ಅನ್ಕತನಂಗ ತೋರಿಸೋದೇನಿಲ್ಲ ಆಕಿನ. ಸುಷ್ಮಾ ಹೊನ್ನಳ್ಳಿ ಅನ್ನೋರು ಕಮೆಂಟ್ ಹಾಕಿದ್ದೀರಿ, ಅವರ ಸೊಸಿದ ಹುಟ್ಟಿದಬ್ಬ ಇದು ವಿಶ್ ಮಾಡಂತೇಳಿ. ಹುಟ್ಟುಹಬ್ಬದ ಶುಭಾಶಯಗಳು, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿರಿ ನಿಮ್ಗೆ, ಎಲ್ಲ ಒಳ್ಳೇದಾಗಲಿ. ದಯವಿಟ್ಟು ಕಮೆಂಟ್ ಹಾಕೋ ಮುಂದೆ ಹೆಸರು ತಿಳಿಸ್ರಿ ನಮಗೆ, ಅಂದ್ರೆ ವಿಶ್ ಮಾಡೋಕೆ ನಮಗೂ ಇದಾಕತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ರೀ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲ ಒಳ್ಳೇದಾಗ್ಲಿ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನಮ್ಮ ಬಾಲ್ಯದ ಗೆಳತಿಯರ ಶಾಲೆಗೆಲ್ಲ ನಾವು ಕೂಡಿ ಹೋಗ್ತಿದ್ವಿ ರೀ. ಹಾಗಾಗಿ ಅವರೆಲ್ಲ ನಾ ಬಂದೇನೆ ಅಂತಂದು ಮಾತಾಡ್ಸಕ್ಕೆ ಬಂದಿದ್ರು, ಇಷ್ಟರು ಕೂಡ ನಾಷ್ಟ ಅದು ಮಾಡಿದ್ವಿ. ನಿಮ್ಮ ಬಾಲ್ಯದ ನೆನಪು ನಿಮಗೆ ನೆನಪಾತನ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಅಂತಂದು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.